ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ KSET ಫೇಲ್ ಆದಂಥ ಅಭ್ಯರ್ಥಿಗಳು ಮುಂದೇನು ಮಾಡಬಹುದು, ಮುಂದೇನು ಅನ್ನುವಂಥ ಒಂದು ಪ್ರಶ್ನೆ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ನನಗೆ ಭಾಳಷ್ಟು ಜನರು ಕಮೆಂಟ್ ಬಾಕ್ಸಲ್ಲಿ ಹೇಳಿದರು, ಸರ್ KSET ಪಾಸ್ ಆದ ನಂತರ ಯಾವೆಲ್ಲ ಅವಕಾಶಗಳಿದ್ದಾವೆ ಮತ್ತು KSET ಫೇಲ್ ಆಯಿತು ಅಂದರೆ ನಾವು ಮುಂದೇನು ಮಾಡಬಹುದು ಅನ್ನೋದನ್ನು ಏನಾದರೂ ಮಾಹಿತಿ ಕೊಡಿ ಅಂತ ಹೇಳಿದರೆ, ಹೀಗಾಗಿ ನಾನು KSET ಫೇಲ್ ಮುಂದೇನು ಅನ್ನುವಂಥ ಒಂದು ಪ್ರಶ್ನೆ ಅನ್ನು ಇಟ್ಕೊಂಡು ನಾನು ವಿಡಿಯೋ ಮಾಡಿದ್ದೀನಿ. ಇಲ್ಲಿ KSET ಫೇಲ್ ಆದಂಥ ಅಭ್ಯರ್ಥಿಗಳು ಒಂದು ಆರು ಕೆಲಸವನ್ನು ನೀವು ಮಾಡಬೇಕಾಗುತ್ತೆ ಅಥವಾ ಆರು ಸಜೆಷನ್ ಅಂತಲೂ ಸಹಿತ ಇಟ್ಕೋಬಹುದು. ಓಕೆ, ಅದಕ್ಕಿಂತ ಮುಂಚೆ ನಾವು ನೋಡಬೇಕಾಗಿರೋದೇನು ಅಂತಂದರೆ KSET ಪರೀಕ್ಷೆ ಯಾವ ರೀತಿಯಾಗಿದೆ ಅಂತಂದರೆ, ಅಲ್ಲಿ ನಾನು ಎಷ್ಟೇ ಇಂಟೆಲಿಜೆನ್ಸ್ ಇದ್ದರೂ ಸಹಿತ ನಾನು ಇನ್ನೊಂದು ಬೇರೆ ವಿದ್ಯಾರ್ಥಿಗಳ ಮೇಲೆ ಡಿಪೆಂಡ್ ಇರಬೇಕಾಗುತ್ತೆ. ಯಾಕಂತಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಇರೋದ್ರಿಂದ ನೂರು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾದರೆ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ಫೇಲ್ ಆಗ್ತಾರೆ, ಆರು ಜನ ವಿದ್ಯಾರ್ಥಿಗಳು ಪಾಸಿಂಗನ್ನು ಕೊಡ್ತಾ ಬರ್ತಾರೆ. ಹೀಗಿರುವಾಗ ನಾನು ಎಷ್ಟೇ ಇಂಟೆಲಿಜೆಂಟ್ ಇರಲಿ, ನಾನು ಈ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ನನಗೆ ಬೇಕಾಗ್ತಾರೆ, ಅವ್ರ ಮೇಲೆ ಡಿಪೆಂಡ್ ಇರ್ತದೆ. ಉದಾಹರಣೆಗಾಗಿ ನಾವು ಟಿ ಇ ಟಿ ಪ್ರಶ್ ಎಕ್ಸಾಮನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಟಿ ಇ ಟಿ ಪರೀಕ್ಷೆಯಲ್ಲಿ ನಾನು ಇಂಟೆಲಿಜೆಂಟ್ ಇದ್ದರೆ ನಾನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೇನೆ. ಓಕೆ, ನಾನು ತೊಂಬತ್ತು ಮಾರ್ಕ್ಸ್ ಬಿಡ್ಬೇಕು ಟಿ ಇ ಟಿಯಲ್ಲಿ, ಆದರೆ ನಾನು ಮಾರ್ಕ್ಸ್ ಇಂಟೆಲಿಜೆಂಟ್ ಇದ್ದರೆ ನಾನು ಮಾರ್ಕ್ಸ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಆದರೆ KSET ಹಾಗಲ್ಲ, ನಾನು ಎಷ್ಟೇ ಇಂಟೆಲಿಜೆಂಟ್ ಇದ್ದರೂ ಸಹಿತ ನಾನು ನನ್ನ ಕಾಂಪಿಟೇಟರ್ ಮೇಲೆ ಡಿಪೆಂಡ್ ಇರ್ತೀನಿ. ನನ್ನ ಕಾಂಪಿಟೇಟರ್ ಸಂಖ್ಯೆ ಹೆಚ್ಚು ಹೆಚ್ಚಾಗಿ ಹೆಚ್ಚಾದಂತೆ ಉಳಿದವರಿಗೆ ಅವಕಾಶ ಸಿಗುತ್ತಾ ಹೋಗುತ್ತೆ. ಓಕೆ, ಹೀಗಾಗಿ ಈ ಸಾರಿ ಸುಮಾರು ಒಂದು ಲಕ್ಷ ಜನರು ಏನು ಎಕ್ಸಾಮನ್ನು ಬರೆದಿರ್ತಾರೋ ಇದರಲ್ಲಿ ತೊಂಬತ್ನಾಲ್ಕು ಸಾವಿರ ಜನ ಹಾಗೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಮುಂದಿನ ವರ್ಷ ನಾವು ನೋಡ್ತಾ ಬ ನೋಡಬೇಕಾಗಿತ್ತು ಅಂದರೆ ಮತ್ತೆ ಇದಕ್ಕೆ ಒಂದು ಇಪ್ಪತ್ತು ಸಾವಿರ ಜನ ಆ್ಯಡ್ ಆಗ್ತಾ ಬರ್ತಾರೆ. ಓಕೆ, ಇಂಥ ಒಂದು ಡಿಫಿಕಲ್ಟಿ ಇರೋದ್ರಿಂದ ಈ ಒಂದು ಪೇಪರ್ ಫೇಲ್ ಆದ ತಕ್ಷಣ ಮುಂದೇನು ಮಾಡಬಹುದು ಅನ್ನೋದನ್ನು ನಾನು ಆರು ಅಂಶಗಳನ್ನು ಇಟ್ಕೊಂಡು ನಿಮಗೆ ಹೇಳ್ತಾ ಬರ್ತೀನಿ ಅಂತ. ನೀವು ಅದನ್ನು ಫಾಲೋ ಅಪ್ ಮಾಡ್ಬೋದು, ಮಾಡದೇ ಇರ್ಬೋದು. ಬಟ್ ನಾನು ಕಮೆಂಟ್ ಮಾಡಿದಂಥ ಅಭ್ಯರ್ಥಿಗಳಿಗೆ ಇದು ಒಂದು ಟೈಪು ಮಾಹಿತಿಯನ್ನು ನೀಡಿದಂತೆ. ಫಸ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ನಾವು ಏನು ಮಾಡ್ಬೋದಪ್ಪ KSET ಫೇಲ್ ಆದವರು ಅಂತಂದರೆ, ನಾವು ಎರಡು ಸಾವಿರದ ಕೆ ಇಪ್ಪತ್ತೈದು ಏನು KSET ಎಕ್ಸಾಮ್ ಇರ್ತದಲ್ಲ, ಅದಕ್ಕೆ ನಾವೇನು ಮಾಡ್ಬೋದು, ತಯಾರಿಯನ್ನು ಮಾಡ್ಬೋದಾಗಿದೆ. ಯಾಕಂದರೆ ಆಲ್ರೆಡಿ ನಾವು ಎರಡು ಮೂರು ವರ್ಷ ಈ ಕೆ ಸೆಟ್ಟನ್ನು ಓದಿದ್ದೀವಿ. ಸುಮ್ಮನೆ ಬಿಡೋದಕ್ಕಿಂತ ಇವತ್ತಿನಿಂದಲೇ ನಾವೇನು ಮಾಡಬೇಕಾಗುತ್ತೆ, ಒಂದು ಪ್ಲ್ಯಾನ್ ಹಾಕ್ಕೊಂಡು ಓದಬೇಕಾಗುತ್ತೆ. ನಾನು KSET ಸಲುವಾಗಿ ಒಂದು ಟೆಲಿಗ್ರಾಮ್ ಗ್ರೂಪನ್ನು ಮಾಡಿದ್ದೀನಿ ಮತ್ತು ವಾಟ್ಸಪ್ ಗ್ರೂಪ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕ್ಲಿಕ್ ಮಾಡ್ಕೊಂಡು join ಆಗಿ. ನಾನು ಸಹಿತ ಕೆ ಸೆಟ್ಗೆ ಸಂಬಂಧ ಪೇಪರ್ ಒನ್ಗೆ ಸಂಬಂಧಪಡುವಂಥ ಮತ್ತು ಪೇಪರ್ ಟೂಗೆ ಸಂಬಂಧಪಡುವಂಥ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ. ಓಕೆ, ಮತ್ತು ನಾವು ಏನಾದರೂ ಕೆ ಸೆಟ್ಗೆ ಸಂಬಂಧಪಡುವಂಥ ಇತರೆ ಮಾಹಿತಿಗಳನ್ನು ಡಿಸ್ ಗ್ರೂಪ್ನಲ್ಲಿ ಡಿಸ್ಕಷನ್ ಮಾಡ್ಬೋದಾಗಿದೆ. ಹೀಗಾಗಿ ಆ ಗ್ರೂಪನ್ನು ಸಹಿತ join ಆಗಿ. ಇಲ್ಲಿ ನೀವೇನು ಮಾಡಿ, ಡಿಫಿಕಲ್ಟಿ ನಾ ಈಸಿ ಅಂತ ಎರಡು ಸೆಕ್ಷನ್ ಮಾಡಿಕೊಂಡು, ಡಿಫಿಕಲ್ಟಿ ಈಸಿ ಅಂತ ಎರಡು ಸೆಕ್ಷನ್ ಮಾಡ್ಕೊಳ್ಳಿ. ಡಿಫಿಕಲ್ಟಿ ಅನ್ನುವಂಥದ್ದು ಏನು ಸೆಕ್ಷನ್ ಬರುತ್ತೆ ನಿಮಗೆ ನಿಮಗನ್ಸಿದ ಮಟ್ಟಿಗೆ ಅದನ್ನು ಇವತ್ತಿನಿಂದಲೇ ಪ್ರಿಪೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತಿನಿಂದಲೇ ಈಗಿನಿಂದಲೇ ಒಂದು ಪ್ಲ್ಯಾನ್ ಹಾಕೊಂಡು ಪ್ರಿಪೇರ್ ಮಾಡಿ. ಈಸಿ ಅನ್ನುವಂಥ ಸೆಕ್ಷನ್ ಇದೆ, ಅದು ಯಾವಾಗ ಕಾಲ್ ಮಾಡ್ತಾರಲ್ಲ ಆವಾಗಿಂದ ಓದ್ಲಿಕ್ಕೆ ಹೋಗಿ. ಉದಾಹರಣೆಗಾಗಿ ಪೇಪರ್ ಒಂದರಲ್ಲಿ ಡಿಫಿಕಲ್ಟ್ ಅಂದರೆ ಮೆಂಟಲ್ ಎಬಿಲಿಟಿ ಅನ್ನೋ ಒಂದು ಕಂಪ್ಯೂಟರ್ ಅನ್ನೋದು ಡಿಫಿಕಲ್ಟ್ ಆಗುತ್ತೆ. ಓಕೆ, ಅದನ್ನು ಇವತ್ತಿನಿಂದಲೇ ಓದ್ತಾ ಹೋಗಿ. ಈಸಿ ಇರುವಂಥ ಸೆಕ್ಷನನ್ನು ನೆಕ್ಸ್ಟ್ ಕಾಲ್ ಮಾಡದೆ ಓದ್ಬೋದು. ಓಕೆ, ಹೀಗಾಗಿ KSET ಫೇಲ್ ಆದಂಥ ಅಭ್ಯರ್ಥಿಗಳು ಏನು ಮಾಡಬೇಕಾಗುತ್ತೆ, ನೀವು ಎರಡು ಸಾವಿರದ ಇಪ್ಪತ್ತೈದರ ಕೆ ಸೆಟ್ಗೆ ತಯಾರಿಯನ್ನು ಮಾಡಿ. ಯಾಕಂತಂದರೆ ಪಿ ಜಿ ಮಾಡ್ಕೊಂಡಿರ್ತೀರಿ, ಪಿ ಜಿ ಮಾಡ್ಕೊಂಡ್ಮೇಲೆ ಯಾವುದೇ ರೀತಿಯಾದಂಥ ಆಪ್ಷನ್ಸ್ ಇಲ್ಲ ನಮಗೀಗ. ಓಕೆ, ಪಿ ಜಿ ಮಾಡಿದ ಮೇಲೆ ಯಾವುದೇ ರೀತಿಯಾದಂಥ ಆಪ್ಷನ್ಸ್ ಇಲ್ಲ. ಹೀಗಾಗಿ ನಾವೇನು ಮಾಡಬೇಕಾಗುತ್ತೆ, ಜಸ್ಟ್ ಕೆ ಸೆಟ್ನ ರೆಡಿ ಮಾಡಬೇಕಾಗುತ್ತೆ. ಓಕೆ, ಎರಡು ಸಾವಿರದ ಇಪ್ಪತ್ತೈದರ ಕೆ ಸೆಟನ್ನು ರೆಡಿ ಮಾಡ್ಕೋಬೇಕು. ಇದು ಫಸ್ಟ್ ಒನ್. ಇನ್ನು ನೆಕ್ಸ್ಟ್ ಒಂದು ನೋಡ್ತಾ ಬರೋದಾಗಿತ್ತು ಅಂದರೆ, ನಾನು ಕೆ ಸೆಟ್ ಕಿನ ನೆಟ್ಟನ್ನು ನೆಟ್ಟಿಗೂ ಸಹಿತ ರೆಡಿ ಮಾಡುವ ತಯಾರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾಕಂತಂದರೆ ಕೆ ಸೆಟ್ಟಲ್ಲಿ ಏನಾಗುತ್ತೆ, ಎರಡು ಸಾವಿರದ ಇಪ್ಪತ್ತಕ್ಕೆ ಕರೆದಿದ್ದಂಥ ಎರಡು ಸಾವಿರದ ಇಪ್ಪತ್ತಕ್ಕೆ ಏನು ಕಾಲ್ ಮಾಡಿದಂಥ ಕೆ ಸೆಟ್ಟು ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆಯಿತು. ಅಂದರೆ ಸುಮಾರು ನಾಲ್ಕು ವರ್ಷ ಗ್ಯಾಪ್ ಸಿಕ್ತು. ಇಲ್ಲಿ ನೆಟ್ಟಲ್ಲಿ ಆಗಿರೋಂಗಿಲ್ಲ, ವರ್ಷಕ್ಕೆ ಎರಡು ಬಾರಿ ನೆಟ್ಟನ್ನು ಕಾಲ್ ಮಾಡೋದ್ರಿಂದ ನಾವೇನು ಮಾಡ್ಬೋದಾಗುತ್ತೆ, ಒಂದು ವಾರ ತಪ್ಪಿದ್ರೆ ಎರಡನೇ ವಾರ ಆದರೂ ನಮಗೆ ಅವಕಾಶ ಇರುತ್ತೆ. ಹೀಗಾಗಿ ನಾವು ಏನು ಮಾಡಬೇಕಾಗುತ್ತೆ, ಸೇಮ್ ಇರ್ತದೆ ಕೆ ಸೆಟ್ ಅಂತೆ ನೆಟ್ಟು ಸಹಿತ paper one, paper two syllabus ಎಲ್ಲ ಸೇಮ್ ಇರ್ತದೆ. ಹೀಗಾಗಿ ನೆಟ್ಗೆ ತಯಾರಾಗಿ ಇಲ್ಲಿ ವರ್ಕ್ ವರ್ಷಕ್ಕೆ ಎರಡು ಬಾರಿ ನೆಟ್ ಪರೀಕ್ಷೆನ ಮಾಡ್ತಾ ಬರ್ತಾರೆ. ಇದೇ ವರ್ಷನೂ ಕ್ವಶನ್ ಪೇಪರ್ ಲೀಕ್ ಆಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಮುಂದಿನ ವರ್ಷ ಮುಂದಿನ ದಿನಗಳಲ್ಲಿ ಸಹಿತ ವರ್ಷಕ್ಕೆ ಎರಡು ಬಾರಿ ರೆಡಿ ಕಾಲ್ ಮಾಡೋದ್ರಿಂದ ಈಸಿ ಆಗುತ್ತೆ. ಹೀಗಾಗಿ ನೆಟ್ಟಿಗೆ ನೀವು ಪ್ರಿಪೇರ್ ಆಗಲಿಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ಇಲ್ಲಿ ನೆಟ್ಟಲ್ಲಿ ಏನಾಗುತ್ತೆ, ಆಲ್ ಓವರ್ ಇಂಡಿಯಾದಲ್ಲಿ ನಡೆಯೋದ್ರಿಂದ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿರುತ್ತೆ. ಇಲ್ಲಿ ನಾವು ಪಾಸ್ ಆಗುವಂಥ ಚಾನ್ಸಸ್ ಸಹಿತ ಭಾಳಷ್ಟು ಆಗಿರ್ತದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಮೂರನೇ ಮೂರನೇ ಅಂಶ ಏನು ಅಂತಂದರೆ ಪಿ ಎಚ್ ಡಿಗೆ ರೆಡಿ ರೆಡಿ ಮಾಡ್ಕೊಳ್ಳಿ ಅಂತ. ಈ ವರ್ಷದಿಂದ ಏನು ಮಾಡಿದ್ದಾರೆ, ನೆಟ್ಟಲ್ಲಿ ಒಂದು ಪಿ ಎಚ್ ಡಿ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾರು ಪಾಸ್ ಆಗ್ತಾರೋ ಅವ್ರಿಗೆ ಡೈರೆಕ್ಟಾಗಿ ಪಿ ಎಚ್ ಡಿ ಎಂಟ್ರಿ ಇದೆ ಅಥವಾ ಯೂನಿವರ್ಸಿಟಿ ಪರೀಕ್ಷೆ ಇರುತ್ತೆ. ಇಲ್ಲಿ ನಾನು ಯಾಕೆ ಪಿ ಎಚ್ ಡಿಗೆ ರೆಡಿ ಆಗ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನೋಡಿ, ಎರಡು ಸಾವಿರದ ಇಪ್ಪತ್ತಕ್ಕೆ ಕೆ ಸೆಟನ್ನು ಕಾಲ್ ಮಾಡಿದ್ರು, ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲ್ ಮಾಡಿದ್ದಾರೆ. ಅಂದರೆ ಸುಮಾರು ನಾಲ್ಕು ವರ್ಷ ಗ್ಯಾಪ್ ಆಯಿತು. ನಾವೇನಾದರೂ ಎರಡು ಸಾವಿರದ ಇಪ್ಪತ್ತಕ್ಕೆ ಪಿ ಎಚ್ ಡಿಗೆ ಅಡ್ಮಿಷನ್ ಮಾಡಿ ಪಿ ಎಚ್ ಡಿ ಸ್ಟಾರ್ಟ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನಾಗ್ತಿತ್ತು, ಪಿ ಎಚ್ ಡಿ ಕ್ಲಿಯರ್ ಆಗ್ತಿತ್ತು. ಹೀಗಾಗಿ ನೀವೇನು ಮಾಡಬೇಕು, ಕೆಸ್ ಕೆ ಸೆಟ್ ಅನ್ನೋದೇನಿದೆ ಪ್ರತಿ ವರ್ಷ ನಡೆಯುವಂಥ ಪ್ರಕ್ರಿಯೆ ಅಲ್ಲ, ಅದು ಮಿಡ್ಲ್ ಮಿಡ್ಲ್ ಗ್ಯಾಪ್ ಮಾಡ್ತಾರೆ. ಓಕೆ, ಹೀಗಾಗಿ ಪಿ ಎಚ್ ಡಿಗೆ ಬೆಟರ್ ಪಿ ಎಚ್ ಡಿಗೆ ಅಡ್ಮಿಷನನ್ನು ತೊಗೊಂಡು ಪಿ ಎಚ್ ಡಿ ಮಾಡಿದರೆ ಒಳ್ಳೆಯದಾಗುತ್ತೆ. ಯಾಕಂದರೆ ಕೆ ಸೆಟ್ ಮಾಡಿದಂಥ ಕೆ ಸೆಟ್ ಮಾಡಿದರೂ ಸಹಿತ ಮುಂದಿನ ದಿನಗಳಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ಲಿಂದ ಗ್ರೇಡ್ ಲೆವೆಲ್ ಟೂಗೆ ಹೋಗಬೇಕಾಗಿತ್ತು ಅಂದರೆ ಕಡ್ಡಾಯವಾಗಿ ಪಿ ಎಚ್ ಡಿ ಮಾಡಲೇಬೇಕು. ಪ್ರೊ ಪ್ರಮೋಷನ್ ಸಿಗಬೇಕಾಗಿತ್ತು ಅಂದರೆ ಪಿ ಎಚ್ ಡಿ ಮಾಡಲೇಬೇಕಾಗುತ್ತೆ. ಹೀಗಾಗಿ ಈಗಲೇ ಪಿ ಎಚ್ ಡಿ ಮಾಡಿಕೊಂಡ್ರೆ ಇಲ್ಲಿ ಏನಾಗುತ್ತೆ, ಕೆ ಸೆಟ್ ಮಾಡುವಂಥ ಅವಶ್ಯಕತೆ ಇರೋದೇ ಇಲ್ಲ. ಓಕೆ, ಹೀಗಾಗಿ ಇದು ಒಂದು ಆಪ್ಷನ್ ಆಗಿದೆ. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ನಾನು ಬಿ ಎಡ್ಗೆ ಅಡ್ಮಿಷನ್ ಮಾಡಿ ಅಂತ ಹೇಳ್ತಾ ಬರ್ತೇನೆ ಅಂತ ಭಾಳಷ್ಟು ಜನ ಪಿ ಜಿ ಮಾಡ್ಕೊಂಡಿರ್ತಾರೆ. ಪಿ ಜಿ ಮಾಡಿಕೊಂಡು ಕೆ ಸೆಟ್ಟು ನೆಟ್ಟು ಟ್ರೈ ಮಾಡ್ತಿರ್ತಾರೆ. ಓಕೆ, ಕೆ ಸೆಟ್ಟು ಮತ್ತು ನೆಟ್ಗೆ ಟ್ರೈ ಮಾಡ್ತಿರ್ತಾರೆ. ಇಲ್ಲಿ ಅವಕಾಶ ವಂಚಿತರಾಗುವಂಥ ಚಾನ್ಸ್ ಇರುತ್ತೆ. ನೀವು ಇದ್ರ ಜೊತೆ ಬಿ ಎಡನ್ನು ಮಾಡ್ಕೊಂಡಿದ್ದೇ ಆಗಿತ್ತು ಅಂತಂದರೆ ನೀವು ಪಿ ಯು ಕಾಲೇಜ್ಗೆ ಮತ್ತು ಹೈಸ್ಕೂಲ್ ನೇಮಕಾತಿಗೆ ಸಹಿತ ಅವಕಾಶ ದೊರೆಯುತ್ತೆ. ಹೀಗಾಗಿ ನೀವು ಬ್ಲೈಂಡಾಗಿ ಕೆ ಸೆಟ್ಟನ್ನು ಓದ್ತಾನೆ ಬಿ ಎಡನ್ನು ಮಾಡಿ, ಅದು ರೆಗ್ಯುಲರ್ ಮಾಡಿ ಎಕ್ಸ್ಟರ್ನಲ್ ಮಾಡ್ಕೊಳ್ಳಿ. ಯಾವುದಾದ್ರು ಒಂದು ಕಾಲೇಜಿನಲ್ಲಿ ಬಿ ಎಡನ್ನು ಅಡ್ಮಿಷನ್ ಮಾಡಿಕೊಂಡು ಇದರೊಂದಿಗೆ ನೀವು ಕೆ ಸೆಟ್ಟು ನೆಟ್ಟು ರೆಡಿ ಮಾಡಲಿಕ್ಕೆ ಅವಕಾಶ ಇದೆ. ಹೀಗಾಗಿ ಇದು ಒಂದು ಆಪ್ಷನನ್ನು ನೀವು ಇಟ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಟಿ ಇ ಟಿಗೆ ರೆಡಿ ಮಾಡ್ಕೊಳ್ಳಿ. ಭಾಳಷ್ಟು ಜನ ಅಭ್ಯರ್ಥಿಗಳು ನಾನು ನೋಡಿದ ಪ್ರಕಾರ P G plus B Ed ಮಾಡಿದಂಥ ವಿದ್ಯಾರ್ಥಿಗಳು ನೆಟ್ಟು ಸೆಟ್ಟಿಗೆ ಪ್ರಿಪೇರ್ ಆಗ್ತಿರ್ತಾರೆ. ಅದರೊಂದಿಗೆ ಅವ್ರೇನು ಮಾಡಿರಿ, ಇದ್ರ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬಿಡ್ರಿ, ನೆಟ್ಟು ಸೆಟ್ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬಿಡ್ರಿ. ಟಿ ಇ ಟಿ ಯಾಕಂದರೆ ಬಿ ಎಡ್ ಆಗಿದೆ, ಟಿ ಇ ಟಿಗೆ ಪ್ರಿಪೇರ್ ಆಗಿ. ಯಾಕಂತಂದರೆ ಭಾಳಷ್ಟು G P S T R ಆಗಿರ್ಬೋದು, ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಡುವಂಥ ಮತ್ತು ಪಿ ಯು ಕಾಲೇಜಿಗೆ ಸಂಬಂಧಪಡುವಂಥ ನೇಮಕಾತಿಗಳು ಭಾಳಷ್ಟು ನಡೆಯೋದ್ರಿಂದ ಈ ಟಿ ಇ ಟಿಯ ಅವಶ್ಯಕತೆ ಇದೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಸಹಿತ ಪಿ ಯುಗೆ ಟಿ ಇ ಟಿ ಕಡ್ಡಾಯ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಬೇರೆ ಸಿಲೆಬಸ್ಸು ಬೇರೆ ಎಕ್ಸಾಮನ್ನು ಮಾಡ್ಬೋದು. ಹೀಗಾಗಿ ನೀವು ಈಗಲೇ ಏನು ಮಾಡಿದ್ರಿ, ಟಿ ಇ ಟಿಗೆ ಸಂಬಂಧಪಡುವಂಥ ಎಲ್ಲ ಅಂಶಗಳನ್ನು ಓದ್ಕೊಂಡಿಟ್ಕೊಳ್ಳಿ. ಯಾಕಂದ್ರೆ ಮುಂದಿನ ಒಂದು ನಾಲ್ಕೈದು ವರ್ಷ ಆದ ನಂತರ ಟಿ ಇ ಟಿ ಮಾಡಿದರೆ, ಪಿ ಯು ಕಾಲೇಜಿಗೆ ಟಿ ಇ ಟಿ ಮಾಡಿದರೆ ಮತ್ತು ಸಿಲೆಬಸ್ ಸ್ವಲ್ಪ ಚೇಂಜಸನ್ನು ಕೊಡ್ತಾರೆ ಅಷ್ಟೇ ಹೊರತು ಸೇಮ್ ಇರ್ತದೆ. ಹೀಗಾಗಿ ಈಗಲೇ ನೀವು ಟಿ ಇ ಟಿಗೆ ರೆಡಿ ಮಾಡಿಕೊಂಡ್ರೆ ನಿಮಗೆ ಭಾಳ ಮುಂದೆ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, ಬರೀ ನೀವು ನೆಟ್ ಯಾರು ಪಿ ಜಿ ಮತ್ತು ಬಿ ಎಡ್ ಮಾಡಿದಂಥವ್ರು ಬರೀ ನೆಟ್ಟು, ಸೆಟ್ಟು, ಕೆ ಟಿ ಇ ಟಿಗೆ ಮಾತ್ರ ಡಿಪೆಂಡ್ ಆಗಬೇಡಿ. ಇತರೆ ಪರೀಕ್ಷೆಗಳಿರ್ತಾವೆ. ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ನೇರ ನೇಮಕಾತಿಗಳು ಏನಿದಾವಲ್ಲ ಅವುಗಳಿಗೆ ರೆಡಿಯಾಗಿ. ಯಾಕಂತಂದರೆ ಈ ಒಂದು ಪರೀಕ್ಷೆಗಳಿಗೆ ಸಾಮರ್ಥ್ಯ ಏನಿದೆ ಅಂತಂದರೆ, ಪೇಪರ್ ಒನ್ಗೆ ಸಂಬಂಧಪಡುವಂಥ ಕಂಪ್ಯೂಟರ್ ಆಗಿರ್ಬೋದು, ಎನ್ವೈರ್ಮೆಂಟಲ್ ಸೈನ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಓಕೆ, ಹೈಯರ್ ಎಜುಕೇಷನ್ ಆಗಿರ್ಬೋದು, ಇವೆಲ್ಲ ಕಾಮನ್ ಆಗಿ ನಾವು ಪೇ ಜನರಲ್ ಪೇಪರಲ್ಲಿ ನೋಡ್ತಾ ಆ, ನೋಡುವಂಥದ್ದೇ ಆಗಿದೆ. ಹೀಗಾಗಿ ನೀವು ಇದರೊಂದಿಗೆ ಈ ಪರೀಕ್ಷೆಯನ್ನು ಸಹಿತ ಪ್ರಿಪೇರ್ ಆಗಿ. ಓಕೆ, ಈ ರೀತಿಯಾಗಿ ನೀವೇನು ಮಾಡಿ, ಒಂದು ಸೆಟ್ ಟಾರ್ಗೆಟನ್ನು ಮಾಡಿಕೊಂಡು ಕರೆಕ್ಟಾಗಿ ಓದ್ತಾ ಹೋಗಿ. ಭಾಳ ಡಿಫಿಕಲ್ಟ್ ಇದೆ ಮುಂದಿನ ದಿನಗಳಲ್ಲಿ, ಅದರಲ್ಲೂ ಜಾಬ್ಗೆ ಸೆಕ್ಷನ್ ನೋಡ್ತಾ ಬರೋದಾಗಿತ್ತು ಅಂದರೆ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ನೀವು join ಆಗಿ. ಜಾಯಿನ್ ಮಾಡಿಕೊಂಡು ನಾವು ಕೆ ಸೆಟ್ಟು, ನೆಟ್ಟು ಮತ್ತು ಟಿ ಇ ಟಿಗೆ ಸಂಬಂಧಪಡುವಂಥ ಎಲ್ಲ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ನೀವು ಸಹಿತ ಅದರಲ್ಲಿ ನಿಮಗೆ ಗೊತ್ತಿರುವಂಥ ಪಿ ಡಿ ಎಫ್ ಫೈಲ್ಸ್ಗಳನ್ನು ಶೇರ್ ಮಾಡಿಕೊಂಡು ಡಿಸ್ಕಷನ್ ರೂಪದಲ್ಲಿ ಮಾಡುವ. ಇವತ್ತಿಂದಲೇ ನಾವು ಕೆ ಸೆಟ್ಗೆ, ನೆಟ್ಟಿಗೆ ರೆಡಿ ಆಗ್ತಾ ಹೋಗುವ. ಓಕೆ, ಯಾವುದೇ ರೀತಿಯಾದಂಥ ಆ, ಮುಜುಗರ ಬೇಡ. ಯಾಕಂತಂದರೆ ಇಲ್ಲೇನಾಗುತ್ತೆ, ಈ ಈ ವರ್ಷ ಯಾರು ಕೆ ಸೆಟ್ ಪಾಸ್ ಆದವ್ರಿಗೂ ಸಹಿತ ಅವಕಾಶಗಳಿರೋಂಗಿಲ್ಲ. ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಹೀಗಾಗಿ ನಾವು ಸಹಿತ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಒಂದು ಕೆ ಸೆಟ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡುವ. ಕೆ ಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ನಮ್ಮ ವಾಟ್ಸಪ್ ಗ್ರೂಪನ್ನು ಸಹಿತ ಜಾಯ್ನ್ ಆಗ್ಬೋದು. Okay, thank you.